ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ನಡುಗನ್ನಡ ಕವಿಗಳಲ್ಲಿ ಮುಖ್ಯರಾದಂತಹ ಶಿಶುಮಾಯಣ ಮತ್ತು ಶ್ರೀಪಾದರಾಯರ ಬಗೆಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ಹಿಂದಿನ ಸಂಚಿಕೆಯೊಂದರಲ್ಲಿ ನಾನು ನರಹರಿ ಎನ್ನುವ ಕವಿ ಬರೆದಿದ್ದಂತಹ ತೊರವೆ ರಾಮಾಯಣದ ಬಗೆಗೆ ಪರಿಚಯ ಮಾಡಿಕೊಡ್ತಾ ಇದ್ದೆ. ನರಹರಿ ಎನ್ನುವ ಕವಿ ಕುಮಾರ ವಾಲ್ಮೀಕಿ ಎಂದೇ ಪ್ರಸಿದ್ಧನಾಗಿದ್ದಾನೆ ಎಂಬುದನ್ನು ಕೂಡ ನಾನು ನಿಮಗೆ ಹೇಳಿದ್ದೆ. ಇವತ್ತು ನಾವು ಸಾಂಗತ್ಯ ಕವಿಗಳಲ್ಲಿ ಒಬ್ಬನಾಗಿರ್ತಕ್ಕಂತಹ ಶಿಶುಮಾಯಣನ ಬಗೆಗೆ ಹಾಗೂ ಕೀರ್ತನಕಾರರಲ್ಲಿ ಒಬ್ಬರಾದಂತಹ ಶ್ರೀಪಾದರಾಯರ ಬಗೆಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಸೊಬಗಿನ ಸೋನೆ ಎನ್ನುವ ಕೃತಿಯನ್ನು ಬರೆದ ದೇವರಾಜನ ಬಗೆಗೆ ಹೇಳುತ್ತಿರುವಾಗ ನಾನು ಶಿಶುಮಾಯಣದ ಬಗೆಗೂ ಕೂಡ ಪ್ರಸ್ತಾಪಿಸಿದ್ದೆ. ದೇವರಾಜ ಎನ್ನುವಂತಹ ಕವಿ 15ನೆಯ ಶತಮಾನದ ಪ್ರಾರಂಭದಲ್ಲಿದ್ದಂತಹವನು ಸೊಬಗಿನ ಸೋನೆ ಎನ್ನುವಂತಹ ಒಂದು ಸಾಂಗತ್ಯ ಕೃತಿಯನ್ನು ಬರೆದಿದ್ದಾನೆ. ಆದರೆ ಅಲ್ಲಿ ಬರುವಂತಹ, ಅಂದರೆ ಸೊಬಗಿನ ಸೋನೆಯಲ್ಲಿ ಬರತಕ್ಕಂತಹ ಸಾಂಗತ್ಯದ ಛಂದಸ್ಸು ಬೇರೆಲ್ಲ ಕವಿಗಳಲ್ಲಿ ಕಂಡುಬರುವಂತಹ ಸಾಂಗತ್ಯದ ಛಂದಸ್ಸಿಗಿಂತ ಭಿನ್ನವಾಗಿದೆ ಎನ್ನುವ ಕಾರಣಕ್ಕಾಗಿ ಕೆಲವರು ನಮ್ಮ ವಿದ್ವಾಂಸರು ಅದು ಸಾಂಗತ್ಯದ ಮೊದಲ ಕೃತಿ ಎಂದು ಒಪ್ಪಿಕೊಳ್ಳುವುದಕ್ಕೆ ಆಗುವುದಿಲ್ಲ ಎನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಆದರೆ ಅದೂ ಕೂಡ ಸಾಂಗತ್ಯದ ಒಂದು ಒಳ ಪ್ರಭೇದವೇ ಎಂದು ಹೇಳುವಂತಹ ಕೆಲವು ವಿದ್ವಾಂಸರು ಸಾಂಗತ್ಯದ ಮೊದಲ ಕವಿ ದೇವರಾಜ ಎಂಬುದನ್ನು ಒಪ್ಪಿಕೊಂಡು ಅದೇ ವಿಚಾರವನ್ನು ಸಮರ್ಥಿಸಿಕೊಂಡಿದ್ದಾರೆ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿಯೂ ಕೂಡ ಡಾಕ್ಟರ್ ರಮಶ್ರೀ ಮೊಗಳಿಯವರು ದೇವರಾಜನ ಸೊಬಗಿನ ಸೋನೆ ಸಾಂಗತ್ಯದ ಮೊದಲ ಕೃತಿ ಎಂದು ಸದ್ಯಕ್ಕೆ ಒಪ್ಪಿಕೊಳ್ಳಬಹುದು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಾವೇನಾದರೂ ಸೊಬಗಿನ ಸೋನೆ ಮೊದಲ ಸಾಂಗತ್ಯ ಕೃತಿ ಅಲ್ಲ ಎನ್ನುವುದಾದರೆ ಮುಂದೆ ಸಾಂಗತ್ಯದ ಮೊದಲ ಕೃತಿ ಎಂದು ಎನಿಸಿಕೊಳ್ಳುವುದು ಶಿಶುಮಾಯಣ ಎನ್ನುವ ಕವಿ ಬರೆದಂತಹ ತ್ರಿಪುರ ದಹನ ಸಾಂಗತ್ಯ ಎಂಬ ಕೃತಿ. ಶಿಶುಮಾಯಣ ಎನ್ನುವ ಕವಿ ಕ್ರಿಸ್ತಶಕ 15ನೆಯ ಶತಮಾನದ ಕೊನೆಯ ಭಾಗದಲ್ಲಿ ಜೀವಿಸಿದ್ದಂತಹ ಒಬ್ಬ ಕವಿ. ಒಬ್ಬ ಜೈನ ಧರ್ಮೀಯನಾದ ಈ ಶಿಶುಮಾಯಣ ಎನ್ನುವ ಕವಿ ಕ್ರಿಸ್ತಶಕ 1500ರ ಸುಮಾರಿನಲ್ಲಿ ಜೀವಿಸಿದ್ದ. ಈತ ತ್ರಿಪುರ ದಹನ ಸಾಂಗತ್ಯ ಮತ್ತು ಅಂಜನಾ ಚರಿತ್ರೆ ಎಂಬತಕ್ಕಂಥ ಎರಡು ಸಾಂಗತ್ಯ ಕಾವ್ಯಗಳನ್ನು ಈತ ಬರೆದಿದ್ದಾನೆ. ನಾನು ಸ್ಲೈಡಲ್ಲಿ ಕೂಡ ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ, ಗಮನಿಸ್ಬೋದು ಸ್ನೇಹಿತರೆ. ಶಿಶುಮಾಯಣ 1500ರ ಸುಮಾರಿನಲ್ಲಿ ಬದುಕಿದ್ದ ಜೈನ ಧರ್ಮೀಯನಾಗಿದ್ದ ಈ ಕವಿ ಬರೆದಿರುವಂತಹ ಎರಡೂ ಕೃತಿಗಳು ಸಾಂಗತ್ಯದಲ್ಲಿವೆ. ನಮ್ಮ ಸಾಹಿತ್ಯ ಚರಿತ್ರೆಕಾರರು ಇವನನ್ನು ಸಾಂಗತ್ಯದ ಆರಂಭದ ಕವಿ ಎಂದು ಹೇಳುವುದು ಉಂಟು. ಈತ ತ್ರಿಪುರ ದಹನ ಸಾಂಗತ್ಯ ಮತ್ತು ಅಂಜನಾ ಚರಿತ್ರೆ ಎರಡು ಕಾವ್ಯಗಳ ಹೆಸರು ನೆನಪಿಟ್ಕೋಬೇಕು ನೀವು. ತ್ರಿಪುರ ದಹನ ಸಾಂಗತ್ಯ ಅಂದ ಕೂಡಲೇ ನಮಗೆ ತ್ರಿಪುರಗಳನ್ನು ದಹನ ಮಾಡಿದಂತಹ ಪರಶಿವನ ನೆನಪಾಗುತ್ತದೆ. ಶೈವ ಕವಿಗಳ ಕಾವ್ಯಗಳಲ್ಲಿ ಅಥವಾ ಶಿವಪುರಾಣದಲ್ಲಿ ಬರ್ತಕ್ಕಂತಹ ಕಥೆಯ ಪ್ರಕಾರ ತ್ರಿಪುರಗಳನ್ನು ತನ್ನ ಹಣೆಗಣ್ಣಿನಿಂದ ದಹನ ಮಾಡಿದ್ದ ಶಿವ ಎನ್ನುವ ಕಥೆಯನ್ನು ನಾವೆಲ್ಲರೂ ಕೇಳಿರುತ್ತೇವೆ. ತಾರಕಾಸುರ ಎನ್ನುವಂತಹ ಒಬ್ಬ ಮಹಾದೈತ್ಯ ಇದ್ದ. ಆ ರಾಕ್ಷಸನ ಮಕ್ಕಳು ತಾರಕಾಕ್ಷ, ತಾವು ಕೇಳಿರ್ಬೇಕಲ್ಲ, ವಿದ್ಯುನ್ಮಾಲಿ, ಕಮಲಾಕ್ಷ. ಕ್ರಮವಾಗಿ ಹೇಳಬೇಕು ಅಂದರೆ ತಾರಕಾಕ್ಷ, ಕಮಲಾಕ್ಷ ಮತ್ತು ವಿದ್ಯುನ್ಮಾಲಿ ಎನ್ನುವಂತಹ ಮೂರು ಜನ ಮಕ್ಕಳು ಅವನಿಗೆ. ತಾರಕಾಕ್ಷ ಎನ್ನುವವನು ಸುವರ್ಣಪುರವನ್ನು ಆಳ್ವಿಕೆ ಮಾಡುತ್ತಿದ್ದನೆಂದು, ಕಮಲಾಕ್ಷ ಎನ್ನುವವನು ರಜತಪುರವನ್ನು ಆಳ್ವಿಕೆ ಮಾಡುತ್ತಿದ್ದನೆಂದು, ವಿದ್ಯುನ್ಮಾಲಿ ಎನ್ನುವವನು ಕಬ್ಬಿಣದ ಪುರವನ್ನು ಆಳ್ವಿಕೆ ಮಾಡುತ್ತಿದ್ದನೆಂದು, ಆ ಮೂರೂ ಪುರಗಳನ್ನು ಶಿವನು ತನ್ನ ಹಣೆಗಣ್ಣಿನ ಉರಿಯಿಂದ ದಹನ ಮಾಡಿದ್ದರಿಂದ ತ್ರಿಪುರ ದಹನ ಎನ್ನುವಂತಹ ಒಂದು ಕಥೆಯಲ್ಲಿ ನಾವು ಈ ಕತೆ ವಿಚಾರವನ್ನು ಕೇಳ್ತಾ ಇರ್ತೀವಿ. ಆದರೆ ಜೈನ ಧರ್ಮೀಯನಾಗಿದ್ದ ಶಿಶುಮಾಯಣ ಇದೇ ಕಥೆಯನ್ನು ಸಾಂಕೇತಿಕವಾಗಿ ಗ್ರಹಿಸಿ ತನ್ನದೇ ಆದ ವಿವರಣೆಯೊಂದಿಗೆ ಚಮತ್ಕಾರಯುತವಾಗಿ ಸ್ವಲ್ಪ ಮಾರ್ಪಡಿಸಿ ಹೇಳುತ್ತಾನೆ. ತ್ರಿಪುರ ಅಂದರೆ ಈತ ಹೇಳುತ್ತಾನೆ ಶಿಶುಮಾಯಣ, ಜನನ, ಜರ ಮತ್ತು ಸಾವು. ಜನನ ಅಂದರೆ ಹುಟ್ಟು, ಮತ್ತು ಮುಪ್ಪು, ಜರ ಅಂದರೆ ಮುಪ್ಪು ಮತ್ತು ಮರಣ. ಹುಟ್ಟು, ಮುಪ್ಪು ಮತ್ತು ಮರಣಗಳನ್ನು ಗೆದ್ದಂತಹ ವ್ಯಕ್ತಿ ಯಾರು? ನಮ್ಮ ಪುರು ಪರಮೇಶ್ವರನಾದ ಆದಿ ತೀರ್ಥಂಕರ ಅಂತ ಹೇಳುವುದರೊಂದಿಗೆ ಜೈನ ಧರ್ಮದ ಪಾರಮ್ಯತೆಯನ್ನು ಸಾರುವ ಸಂದರ್ಭದಲ್ಲಿ ತ್ರಿಪುರ ದಹನ ಸಾಂಗತ್ಯ ಎನ್ನುವ ಈ ಕೃತಿಯಲ್ಲಿ ಶಿಶುಮಾಯಣ ತನ್ನದೇ ಆದ ರೀತಿಯ ಒಂದು ಬದಲಾವಣೆಯನ್ನು ಈ ಕಾವ್ಯದಲ್ಲಿ ಮಾಡಿಕೊಂಡಿದ್ದಾನೆ. ನಾನು ಅದನ್ನು ವಿವರಣೆಯನ್ನು ಅಲ್ಲಿ ತೋರಿಸ್ತಾ ಇದ್ದೇನೆ, ಗಮನಿಸ್ಬೋದು ನೀವು. ಸುಮಾರು 300 ಸಾಂಗತ್ಯಗಳುಳ್ಳ ಒಂದು ಚಿಕ್ಕ ಕಾವ್ಯ ತ್ರಿಪುರ ದಹನ ಸಾಂಗತ್ಯ. ಇದರಲ್ಲಿ ತಾರಕಾಸುರನ ಮಕ್ಕಳಾಗಿರ್ತಕ್ಕಂಥ ಅಲ್ಲಿ ಬಂದಿದೆ, ಗಮನಿಸ್ಬೋದು ನೀವು. ಸುವರ್ಣಪುರ, ರಜತಪುರ ಮತ್ತು ಕಬ್ಬಿಣದ ಪುರವನ್ನು ಆಳ್ವಿಕೆ ಮಾಡುತ್ತಿದ್ದ ತಾರಾಕ್ಷ, ಕಮಲಾಕ್ಷ ಮತ್ತು ವಿದ್ಯುನ್ಮಾಲಿ ಎಂಬತಕ್ಕಂಥವರನ್ನ ತ್ರಿಪುರಗಳನ್ನು ಪರಮೇಶ್ವರ ಅಂದರೆ ಶಿವನು ಸುಟ್ಟ ಕತೆ ಪ್ರಚಲಿತವಾಗಿದೆ ಶಿವಪುರಾಣದಲ್ಲಿ, ಶೈವ ಕಾವ್ಯಗಳಲ್ಲಿ. ಆದರೆ ಶಿಶುಮಾಯಣನ ಕಾವ್ಯದಲ್ಲಿ ಅದನ್ನು ಮಾರ್ಪಡಿಸಲಾಗಿದೆ. ಈ ಮೂರೂ ಪುರಗಳನ್ನು, ಯಾವನ್ನ? ಜನನ, ಜರ, ಜರ ಅಂದರೆ ಮುಪ್ಪು, ಮತ್ತು ಮರಣ ಎನ್ನುವ ಈ ಮೂರೂ ಪುರಗಳನ್ನು ಆದೀಶ್ವರನಾದ ಪುರು ಪರಮೇಶ್ವರನು ಸುಟ್ಟನು, ಅದರೊಂದಿಗೆ ಆತ ಮೋಕ್ಷವನ್ನು ಪಡೆದನು ಎನ್ನುವಂತಹ ಒಂದು ವಿಚಾರವನ್ನು ಬಹಳ ಸ್ವಾರಸ್ಯಕರವಾಗಿ ಶಿಶುಮಾಯಣ ತನ್ನ ತ್ರಿಪುರ ದಹನ ಸಾಂಗತ್ಯ ಎನ್ನುವ ಕೃತಿಯಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಬಹಳ ಚಿಕ್ಕ ಕಾವ್ಯ ಇದೊಂದು. ಈಗಾಗಲೇ ಹೇಳಿದಂತೆ 300 ಸಾಂಗತ್ಯಗಳಿರುವಂಥ ಕೃತಿ. ಆದರೆ ಇನ್ನೊಂದು ಕೃತಿ ಇದೆಯಲ್ಲ, ಶಿಶುಮಾಯಣ ಬರೆದಂಥ ಅಂಜನಾ ಚರಿತ್ರೆ, ಅದು ಬೃಹತ್ ಕಾವ್ಯ. ಸುಮಾರು 5000ಕ್ಕೂ ಹೆಚ್ಚು ಸಾಂಗತ್ಯಗಳು ಇರತಕ್ಕಂತಹ ಒಂದು ಕೃತಿ. ಈಗಾಗಲೇ ರವಿಶೇಣ ಎನ್ನುವವನು ಸಂಸ್ಕೃತದಲ್ಲಿ ಪದ್ಮಚರಿತ್ರ ಎನ್ನುವಂತಹ ಒಂದು ರಾಮಾಯಣ ಕಾವ್ಯವನ್ನು ಬರೆದಿದ್ದ. ಸಂಸ್ಕೃತದಲ್ಲಿ ಬರೆದಿದ್ದಂತಹ ಜೈನ ಧರ್ಮದ ಹಿನ್ನೆಲೆಯಲ್ಲಿ ಬರೆಯಲ್ಪಟ್ಟಂತಹ ಒಂದು ಕೃತಿ ಏನಿತ್ತು, ಪದ್ಮಚರಿತ್ರ ಎನ್ನುವಂತಹ ಜೈನ ರಾಮಾಯಣದ ಕಾವ್ಯ. ಆ ಕಾವ್ಯವನ್ನು ಆಧಾರವಾಗಿಟ್ಟುಕೊಂಡು ಅಂಜನಾ ಚರಿತ್ರೆ ಎನ್ನುವಂಥ ಕಾವ್ಯವನ್ನು ಕನ್ನಡದಲ್ಲಿ ನಮ್ಮ ಶಿಶುಮಾಯಣ ಬರೆದಿದ್ದಾನೆ. ಅಂಜನಾ ಚರಿತ್ರೆ 15 ಸಂಧಿಗಳಿಂದಲೂ 6000 ಪದ್ಯಗಳು ಅಂದರೆ ಸಾಂಗತ್ಯಗಳು ಇರುವಂತಹ ಒಂದು ಬೃಹತ್ ಸಾಂಗತ್ಯ ಕೃತಿಯಾಗಿದೆ. ರವಿಶೇನ ಎನ್ನುವವನು ಸಂಸ್ಕೃತದಲ್ಲಿ ಬರೆದಿದ್ದ ಪದ್ಮಚರಿತ್ರ ಎಂಬ ಜೈನ ರಾಮಾಯಣದಲ್ಲಿ ಕಂಡುಬರುವ ಅಂಜನಾ ಚರಿತ್ರೆ. ಅಂಜನಾ ಅಂದರೆ ನಮ್ಮ ಆಂಜನೇಯ ಅಂತ ಯಾರನ್ನು ಕರಿತೀವಿ, ಅವನ ತಾಯಿ. ಅಂಜನಾ ಚರಿತ್ರೆಯ ಭಾಗವನ್ನು ಶಿಶುಮಾಯಣು ಕನ್ನಡದಲ್ಲಿ ವಿಸ್ತಾರವಾಗಿ ಬರೆದಿದ್ದಾನೆ. ಶಿಶುಮಾಯಣ ಎರಡೂ ಸಾಂಗತ್ಯ ಕಾವ್ಯಗಳನ್ನು ಬರೆದಿದ್ದಾನೆ ಎಂಬುದು ನೆನಪಿಟ್ಕೋಬೇಕು ನಾವು. ಸ್ನೇಹಿತರೆ, ಜೈನ ಕವಿ ಆದ್ದರಿಂದ ಆತ ಜೈನ ಧರ್ಮದ ಪಾರಮ್ಯತೆಯನ್ನು ತಿಳಿಸುವಾಗ ಸಹಜವಾಗಿ ಅಂತಹ ಒಂದು ಕಾವ್ಯವನ್ನು ಬರೆದಿದ್ದಾನೆ. ಪ್ರತಿಯೊಬ್ಬ ಧರ್ಮೀಯನೂ ಕೂಡ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಅವರವರ ಧರ್ಮವನ್ನು ಶ್ರೇಷ್ಠವಾದದು ಎಂದು ಹೇಳುವುದಕ್ಕೋಸ್ಕರವೇ ಅನೇಕ ಕಾವ್ಯಗಳನ್ನು ಬರೆದಿರುವುದನ್ನು ನಾವು ಮೊದಲಿನಿಂದಲೂ ಪಂಪನ ಕಾಲದಿಂದಲೂ ಗಮನಿಸ್ತಾ ಬಂದಿದ್ದೇವೆ. ಸ್ನೇಹಿತರೆ, ಕೀರ್ತನಕಾರರಲ್ಲಿ ಮುಖ್ಯರಾದಂತಹ ಕೆಲವರನ್ನು ನಾವು ಈ ಸಂಚಿಕೆಗಳಲ್ಲಿ ತಿಳ್ಕೋಬೇಕಾಗತ್ತೆ. ನಮಗೆಲ್ಲ ಗೊತ್ತಿದೆ, ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಎಂದೇ ಪ್ರಸಿದ್ಧರಾಗಿರತಕ್ಕಂಥವರು ಪುರಂದರದಾಸರು ಮತ್ತು ಕನಕದಾಸರು. ಪುರಂದರದಾಸರು ಮತ್ತು ಕನಕದಾಸರ ವಿಚಾರಗಳಿಗೆ ಬರುವುದಕ್ಕೂ ಮೊದಲು ನಾವು ಶ್ರೀಪಾದರಾಯರು, ವ್ಯಾಸರಾಯರು ಅಥವಾ ವ್ಯಾಸತೀರ್ಥರು ಅವರ ಬಗೆಗೆ ತಿಳ್ಕೋಬೇಕಾಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ಶ್ರೀಪಾದರಾಯರ ಪರಿಚಯವನ್ನು ನಿಮಗೆ ಮಾಡಿಕೊಡ್ತಾ ಇದ್ದೇನೆ.
ಕೀರ್ತನಕಾರರಲ್ಲಿ ಮೊಟ್ಟ ಮೊದಲನೆಯ ಕೀರ್ತನಕಾರ ಎಂದು ಹಿಂದಿನ ಸಂಚಿಕೆಯೊಂದರಲ್ಲಿ ನರಹರಿ ತೀರ್ಥರ ಬಗೆಗೆ ನಾನು ಹೇಳಿದ್ದೆ. ಸ್ನೇಹಿತರೆ, ಶ್ರೀಪಾದರಾಯರು ಎಂಬತಕ್ಕಂತಹ ಒಬ್ಬ ಕೀರ್ತನಕಾರರು ಬರೆದಿರತಕ್ಕಂಥ ಅನೇಕ ಕೀರ್ತನೆಗಳು ನಮಗೆ ಲಭಿಸಿವೆ. ಹರಿ ಸಂಕೀರ್ತನೆ ಮಾಡುತ್ತಾ, ಅಂದರೆ ಹರಿಯನ್ನು ಹಾಡಿ ಹೊಗಳುತ್ತಾ, ಹರಿಪಾರಮ್ಯತೆಯನ್ನು ಅಂದರೆ ಶ್ರೀ ಹರಿಯ ಶ್ರೇಷ್ಠತೆಯನ್ನು ತಮ್ಮ ಕೃತಿಗಳಲ್ಲಿ ಸಾರಿ ಸಾರಿ ಹೇಳಿದವರು ಹರಿದಾಸರು. ಶರಣರು ಹೇಗೆ ನಾವು ಶಿವನಿಗೆ ಕಿಂಕರರು ಅಂತ ಹೇಳಿಕೊಂಡ್ರೋ, ನಾವು ಶಿವಶರಣರು ಅಂತ ಹೇಳಿಕೊಂಡ್ರು 12ನೇ ಶತಮಾನದಲ್ಲಿ, ಅದೇ ರೀತಿ 15, 16ನೇ ಶತಮಾನಗಳಲ್ಲಿ ಕಂಡುಬರುವಂತಹ ಹರಿದಾಸರು ಅಲ್ಲಿ ಶಿವನಿಗೆ ಕಿಂಕರರು ಎಂದು ಹೇಳ್ತಾ ಇದ್ದರೆ, ಇವರು ನಾವು ಹರಿಯ ದಾಸರು ಅಂತ ಹೇಳಿಕೊಂಡು ತಮ್ಮ ವಿನೀತ ಭಾವವನ್ನು ಮೆರೆದಿದ್ದನ್ನು ನಾವು ಗಮನಿಸುತ್ತೇವೆ. ವಚನಕಾರರಾಗಲಿ ಕೀರ್ತನಕಾರರಾಗಲಿ ಸಂಪೂರ್ಣವಾಗಿ ತಮ್ಮನ್ನು ಭಗವಂತನಿಗೆ ಅರ್ಪಿಸಿಕೊಂಡು ಆ ಮೂಲಕವಾಗಿ ತಮ್ಮ ಸಾರ್ಥಕತೆಯನ್ನು ಕಾಣುತ್ತಾ ಲೋಕ ಕಲ್ಯಾಣವನ್ನು ಸಾಧಿಸುವುದಕ್ಕೆ, ಲೋಕ ಕಲ್ಯಾಣವನ್ನು ಉಂಟು ಮಾಡುವುದಕ್ಕೆ ಪ್ರಯತ್ನಿಸಿದಂತಹ ಮಹಾನ್ ದಾರ್ಶನಿಕರು ಈ ಶರಣರು ಮತ್ತು ಕೀರ್ತನಕಾರರು. ಇವತ್ತು ಈ ಕೀರ್ತನಕಾರರಲ್ಲಿ ಒಬ್ಬರಾದ ಶ್ರೀಪಾದರಾಯರ ಬಗೆಗೆ ತಿಳಿದುಕೊಳ್ಳೋಣ. ಶ್ರೀಪಾದರಾಯರು ಇವರ ಕಾಲ ಕ್ರಿಸ್ತಶಕ 1500ರ ಸುಮಾರು. ನಮಗೆಲ್ಲ ಗೊತ್ತಿರುವ ಚನ್ನಪಟ್ಟಣ ಇಲ್ಲಿ ಬೆಂಗಳೂರು ಸಮೀಪದಲ್ಲೇ ಇದೆ. ಚನ್ನಪಟ್ಟಣ ತಾಲೂಕಿನ ಅಬ್ಬೂರು ಎಂಬ ಊರಿನವರು ಇವರು ಎಂಬುದಾಗಿ ಇತ್ತೀಚೆಗೆ ತಿಳಿದು ಬಂತು. ಬಹಳ ದಿನಗಳ ಹಿಂದೆ ಇವರು ಮುಳಬಾಗಿಲು ಎನ್ನುವಂಥ ಒಂದು ಊರಿನಲ್ಲಿ, ನಮ್ಮ ಕೋಲಾರದ ಸಮೀಪ ಇರುವ ಮುಳಬಾಗಿಲಿನ ಒಂದು ಮಠದಲ್ಲಿ ಇವರು ಮಠಾಧಿಪತಿಗಳ ಆಗಿದ್ದದಕ್ಕೆ ಸಾಕಷ್ಟು ಆಧಾರಗಳು ಸಿಗುತ್ತವೆ. ಇವರ ಹುಟ್ಟೂರು ಚನ್ನಪಟ್ಟಣ ತಾಲೂಕಿನ ಅಬ್ಬೂರು ಎಂಬುದು ಆಮೇಲೆ ತಿಳಿದು ಬಂತು. ಇವರ ಮೂಲ ಹೆಸರು ಲಕ್ಷ್ಮೀನಾರಾಯಣ ಎಂಬುದಾಗಿತ್ತು. ಶೇಷಗಿರಿಯಪ್ಪ ಮತ್ತು ಗಿರಿಯಮ್ಮ ಎನ್ನುವವರು ಇವರ ಪೂರ್ವಾಶ್ರಮದ ಇವರ ತಂದೆ ತಾಯಿಗಳಾಗಿದ್ದರು. ಸ್ನೇಹಿತರೆ, ಶ್ರೀಪಾದರಾಯರು ನಮ್ಮ ಮಧ್ವಾಚಾರ್ಯರ ಶಿಷ್ಯರಾಗಿದ್ದ ಪದ್ಮನಾಭ ತೀರ್ಥರ ಪೀಳಿಗೆಯ ಒಂದು ಮಠ, ಮುಳಬಾಗಿಲಿನ ಮಠ. ಆ ಮುಳಬಾಗಿಲಿನ ಮಠದಲ್ಲಿ ಇವರು ಅಂದರೆ ಶ್ರೀಪಾದರಾಯರು ಸ್ವಾಮೀಜಿಗಳಾಗಿದ್ದರು. ಮಹಾಪಂಡಿತರೂ ಆಗಿದ್ದಂತಹ ಶ್ರೀಪಾದರಾಯರು ಕೆಲವು ಕೀರ್ತನೆಗಳನ್ನು ರಚಿಸಿದ್ದಾರೆ. ಆ ಹರಿ ಸಂಕೀರ್ತನೆಗಳಲ್ಲಿ ರಂಗವಿಠಲ ಎನ್ನುವಂಥ ಅಂಕಿತವನ್ನು ಇವರು ಬಳಸಿಕೊಂಡಿದ್ದಾರೆ. ಕೆಲವು ಕೀರ್ತನೆಗಳ ಹೆಸರುಗಳನ್ನು ಗಮನದಲ್ಲಿಟ್ಕೋಬೇಕಾಗತ್ತೆ. ಇವರು ಕೀರ್ತನೆಗಳನ್ನಲ್ಲದೆ ಕೆಲವು ಹರಿನಾಮ ಸ್ಮರಣೆ ಮಾಡ್ತಕ್ಕಂಥ ಗೀತೆಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಭ್ರಮರಗೀತೆ, ವೇಣುಗೀತೆ, ಗೋಪಿಗೀತೆ ಎನ್ನುವಂಥ ಗೀತೆಗಳು ಬಹಳ ಮುಖ್ಯವಾಗುತ್ತವೆ. ಇವರು ಶ್ರೀ ಭಾಗವತದ ಕೃಷ್ಣ ಕಥೆಯನ್ನು ಸಣ್ಣ ಸಣ್ಣ ಪದಗಳಲ್ಲಿ, ಅಂದರೆ ಹಾಡುಗಳಲ್ಲಿ ಬಹಳ ಸ್ವಾರಸ್ಯಕರವಾಗಿ ಹಾಡಿದ್ದಾರೆ ಕೂಡ.
ಇವರ ಶಿಷ್ಯರಾದ ವ್ಯಾಸರಾಯರು ಶ್ರೀಪಾದರಾಯರನ್ನ ಆದಿಶೇಷನ ಪೋಲ್ವ ಮುನಿ, ಅಂದರೆ ಇವರನ್ನ ಶ್ರೀಪಾದರಾಯರ ಶಿಷ್ಯರೇ ಆಗಿದ್ದಂಥ ವ್ಯಾಸರಾಯರು ಆದಿಶೇಷನಿಗೆ ಹೋಲಿಸಿದ್ದಾರಂತೆ ಶ್ರೀಪಾದರಾಯರನ್ನು. ಇವರ ಕೆಲವು ಕೀರ್ತನೆಗಳ ಸಾಲುಗಳನ್ನು ಗಮನಿಸುವುದಾದರೆ ಕೇಳಿರಬಹುದು ತಾವು, ಕಂಗಳಿದ್ಯಾತಕೋ ಕಾವೇರಿ ರಂಗನ ನೋಡದ ಕಂಗಳಿದ್ಯಾತಕೋ ಎನ್ನುವಂಥದ್ದು ಕಾವೇರಿ ರಂಗನ ಮಹಿಮೆಯನ್ನು ಹೇಳುವಂಥ ಕೀರ್ತನೆ. ಇಟ್ಟಂಗೆ ಇರುವೆನೋ ಹರಿಯೇ ನನ್ನ ದೊರೆಯೇ, ಇಟ್ಟಂಗೆ ಇರುವೆನೋ ಹರಿಯೇ ಎನ್ನುವಂಥ ಕೀರ್ತನೆ. ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ ಹರಿಯ ಮಹಿಮೆಯನ್ನು ಕೊಂಡಾಡುವ ಕೀರ್ತನೆ. ಆಡಲು ಪೋಗೋಣ ಬಾರೋ ರಂಗ, ಕೂಡಿ ಯಮುನಾ ತೀರದಲ್ಲಿ ಆಡಲು ಪೋಗೋಣ ಬಾರೋ ರಂಗ ಎನ್ನುವ ಕೀರ್ತನೆ. ಶ್ರೀರಂಗ ವಿಠಲನ ಶ್ರೀ ಮಕುಟಕ್ಕೆ ಶರಣು, ಶ್ರೀರಂಗ ವಿಠಲನ ಶ್ರೀ ಮಕುಟಕ್ಕೆ ಶರಣು ಎನ್ನುವ ಈ ಕೀರ್ತನೆಗಳು ಶ್ರೀಪಾದರಾಯರ ಬಹುಮುಖ್ಯವಾದ ಕೀರ್ತನೆಗಳಲ್ಲಿ ಕೆಲವು. ಸ್ನೇಹಿತರೆ, ಶ್ರೀಪಾದರಾಯರ ಕೀರ್ತನೆಗಳಲ್ಲಿ ಕಂಡುಬರುವ ಅಂಕಿತ ಮತ್ತು ಕೆಲವು ಕೀರ್ತನೆಗಳ ಸಾಲುಗಳನ್ನು ನಾವು ನೆನಪಿಟ್ಕೋಬೇಕಾಗತ್ತೆ. ಯಾವುದೇ ಸಂದರ್ಭದಲ್ಲಿ ಪ್ರಶ್ನೆಗಳು ಕೇವಲ ಪುರಂದರದಾಸರು, ಕನಕದಾಸರು ಅವರ ಸಾಹಿತ್ಯ ಅಥವಾ ಅವರ ಬದುಕು ಅವುಗಳನ್ನೇ ಆಧರಿಸಿದಂತೆ ಬರುವುದಿಲ್ಲ. ಒಮ್ಮೊಮ್ಮೆ ವ್ಯಾಸರಾಯರು, ಶ್ರೀಪಾದರಾಯರು, ನರಹರಿ ತೀರ್ಥರು ಇವರಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಆಧರಿಸಿದ ಪ್ರಶ್ನೆಗಳು ಬರುವುದರಿಂದ ಸ್ವಲ್ಪ ನಡುಗನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಬರುವ ಇಂತಹ ಕೆಲವು ಕವಿಗಳ ಅಥವಾ ಕೀರ್ತನಕಾರರ, ದಾರ್ಶನಿಕರ ಇವರ ವಿಚಾರಗಳನ್ನು ಕೂಡ ನಾವು ಮನನ ಮಾಡಬೇಕಾಗ್ತದೆ. ಮುಂದಿನ ಸಂಚಿಕೆಯಲ್ಲಿ ನಾನು ಮುಂದಿನ ನಮ್ಮ ಕನ್ನಡದ ನಡುಗನ್ನಡ ಸಂದರ್ಭದ ಕವಿಗಳ ಪರಿಚಯವನ್ನು ಮಾಡಿಕೊಡುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.